ನಮ್ಮಲ್ಲಿ ಪ್ರತಿಯೊಬ್ಬರು ತಮ್ಮ ಹಣದ ಪರಿಸ್ಥಿತಿಯನ್ನ ಅಂದ್ರೆ ಫಿನಾನ್ಷಿಯಲ್ ಕಂಡೀಷನ್ ಅನ್ನ ಸುಧಾರಿಸ್ಕೊಳ್ಬೇಕು ಅಂತ ಬಯಸ್ತಾ ಇರ್ತಾರೆ. ಅದಕ್ಕೋಸ್ಕರ ಹೊಸ ಹೊಸ ಪ್ರಯತ್ನಗಳನ್ನ ಮಾಡ್ತಾನೆ ಇರ್ತಾರೆ. ದೇಶದ ಅರ್ಧದಷ್ಟು ಜನರ ಹತ್ರ ಜಸ್ಟ್ ಮೂರರಿಂದ ನಾಲ್ಕು ತಿಂಗಳಿಗಾಗುವಷ್ಟು ಮಾತ್ರ ಸೇವಿಂಗ್ಸ್ ಇರುತ್ತೆ ಸ್ನೇಹಿತರೆ. ಇದು ಇನ್ನೂ ಭಯಂಕರ. ಯಾವಾಗ ಗೊತ್ತಾ? ತಿಂಗಳ ಸಂಬಳದ ಮೇಲೆ ಯಾರು ಡಿಪೆಂಡ್ ಆಗಿರ್ತಾರೆ, ತಿಂಗಳಿಂದ ತಿಂಗಳಿಗೆ ಲೆಕ್ಕ ಹಾಕಿ ಜೀವಿಸ್ತಾ ಇರ್ತಾರಲ್ಲ, ಅವ್ರಿಗಂತೂ ಇದ್ದಿದ್ದು ಪ್ರಾಬ್ಲಮ್ಸ್ ಇರುತ್ತೆ. ಆದ್ರೆ ಗಮನ ಇಟ್ಕೊಂಡು ಕೇಳಿ, ಕೆಲವೇ ನಿಮಿಷದಲ್ಲಿ ನಾನ್ ನಿಮಗೆ ಒಂದು ಸಮೃದ್ಧಿಯ ಒಂದು ಕೀಲಿ ಕೈಯನ್ನು ಕೊಡ್ತಾ ಇದ್ದೀನಿ. ಹತ್ತು ದಿನಗಳವರೆಗೆ ಈ ಒಂದು just thirty seconds in practice ಮಾಡಿದ್ರೆ ಸಾಕು, ನಿಮ್ಮ ಫಿನಾನ್ಷಿಯಲ್ ಸಕ್ಸಸ್ಸು ಖಂಡಿತ ಇಂಪ್ರೂವ್ ಆಗುತ್ತೆ. ಇದೊಂದು ಗೇಮ್ ಚೇಂಜಿಂಗ್ ಪ್ರಾಕ್ಟೀಸ್ ಆಗುತ್ತೆ ನಿಮಗೆ. ನಿಮ್ಮ ಫಿನಾನ್ಷಿಯಲ್ ಕಂಡೀಷನ್ ಅನ್ನ ಖಂಡಿತ ನೀವು ಸುಧಾರಿಸ್ಕೋಬಹುದು. ನಾವೆಲ್ಲರೂ ತುಂಬಾ ಸರಿ ಅನ್ಕೊಳ್ತಾ ಇರ್ತೀವಿ, ಇದೇನಾ ನಮ್ಮ ಜೀವನ, ನಾವು ಇದೇ ಲೈಫನ್ನ ನಾವು ಕಲ್ಪನೆ ಮಾಡ್ಕೊಂಡಿದ್ದು, ಈ ತರಹ ನಾವು ಜೀವಿಸ್ತಾ ಇರೋದಕ್ಕೆ ನಾವು ಇಷ್ಟೆಲ್ಲ ಕಷ್ಟಪಡೋದು, ಯಾಕೆ ನಮಗೆ ಅಭಿವೃದ್ಧಿ ಕಾಣ್ತಾ ಇಲ್ಲ, ಇದನ್ನೆಲ್ಲ ನಾವು ಬೇಕಾದ ಸರಿ ಯೋಚನೆ ಮಾಡಿರ್ತೀವಿ. ಆದ್ರೆ ನಮಗೆ ಅದಕ್ಕೆ ಸೊಲ್ಯೂಷನ್ ಸಿಕ್ಕಿರಲ್ಲ. ಈ ತರ ಚಿಂತೆ ಮಾಡೋದು ನಾನೊಬ್ಳೇ ಅಲ್ಲ ಅಥವಾ ನೀವೊಬ್ರೇ ಅಲ್ಲ. ಸಮಾಜದಲ್ಲಿ ಏನ್ ಹೇಳ್ಕೊಟ್ಟಿದ್ದಾರೆ ಅಂದ್ರೆ, ಗುಂಪು ಹೇಗಿರುತ್ತೆ ಅಂದ್ರೆ ಮೆಜಾರಿಟಿ ಪೀಪಲ್ ಹೇಗಿರ್ತಾರೋ ನಾವು ಹಾಗೆ ಇರಬೇಕು ಅನ್ನೋದು, ಹಾಗೇನೆ ಇರಬೇಕು, ಎಲ್ಲರೂ ಹೇಗಿರ್ತಾರೋ ನಾವು ಅದೇ ಸ್ಟ್ಯಾಂಡರ್ಡ್ಸ್ ಅನ್ನ ಫಿಕ್ಸ್ ಮಾಡ್ಕೋಬೇಕು, ನಾವು ಅವ್ರ ಥರನೇ ನಡ್ಕೋಬೇಕು, ಅವ್ರ ಥರನೇ ಮಾತಾಡಬೇಕು, ಅವ್ರ ಥರನೇ ನಾವು ಬಟ್ಟೆಗಳನ್ನು ಹಾಕೋಬೇಕು, ಅವರ ಹಾಗೆ ಯೋಚನೆ ಮಾಡಬೇಕು, ಎಂ ನಮ್ಮ ವಿಚಾರಗಳೆಲ್ಲ ಅವ್ರ ಹಾಗೇನೆ ಇರಬೇಕು, ಅವ್ರ ಥರನೇ ನಾವು ಹತ್ತರಿಂದ ಹನ್ನೆರಡು ಗಂಟೆ ದುಡಿಬೇಕು, ಅಂಡ್ ಅದಕ್ಕಿಂತ ಹೆಚ್ಚಾಗಿ ಅವ್ರ ಹಾಗೆ ನಾವು ಕೂಡ ಥಿಂಕ್ ಮಾಡಬೇಕು. ಇದೊಂದು ಸ್ಟ್ಯಾಂಡರ್ಡ್ಸ್ನ ಸೆಟ್ ಮಾಡ್ಬಿಟ್ಟಿದ್ದಾರೆ. ಇವತ್ತು ನಾವೆಲ್ಲ ಚೇಂಜ್ ಮಾಡ್ತಾ ಇದ್ದೀವಿ. ನೀವು ಚೇಂಜ್ ಆಗೋದಕ್ಕೆ ರೆಡಿ ಇದ್ರೆ ಹತ್ತು ದಿನಗಳವರೆಗೆ ಜಸ್ಟ್ ತರ್ಟಿ ಸೆಕೆಂಡ್ಸ್ ಈ ಪ್ರಾಕ್ಟೀಸಿಂದ ನೀವು ರಿಚ್ನೆಸ್ನ ಒಂದು ಕೀನ ಓಪನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ವಿಡಿಯೋ ಕೊನೆವರೆಗೂ ನೋಡಿದ್ರೆ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಯಾವೆಲ್ಲ ರಹಸ್ಯಗಳನ್ನ ನಾವು ತಿಳ್ಕೊಬೇಕು ಅಂತ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಹಾಗೇನೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಹೇಳ್ತಾ ಇರೋದು ಒಂದು ಟೆಕ್ನಿಕ್ಕನ್ನು ಯೂಸ್ ಮಾಡಿ ನಾನು ನನ್ನ ಲೈಫಲ್ಲಿ ಚೇಂಜಸ್ಸನ್ನು ಮಾಡ್ಕೊಂಡಿದ್ದೀನಿ. ಇವತ್ತು ಅದೇ ಟೆಕ್ನಿಕ್ಸನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಮ ಲೈಫಲ್ಲಿ ಅದು ಚೇಂಜಸ್ ಆಗಲಿ ಅನ್ನೋದು ನನ್ನ ಉದ್ದೇಶ. ಈ ಟೆಕ್ನಿಕ್ ಬಗ್ಗೆ ನಿಮಗೆ ಗೊತ್ತಾದಾಗ ನೀವು ಹಣದ ಹಿಂದೆ ಇಲಿಯ ರೇಸಲ್ಲಿ ಓಡೋದನ್ನ ಬಿಟ್ಬಿಡ್ತೀರಾ, ಅಟ್ರಾಕ್ಟ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಯಾಕೆಂದ್ರೆ ನಮ್ಮೆಲ್ಲ ಕನಸುಗಳು, ನಮ್ಮೆಲ್ಲ ಡಿಸೈರ್ಸು ರಿಯಾಲಿಟಿ ಆಗ್ಬಿಡುತ್ತೆ. ನಮಗೆಲ್ಲ ಗೊತ್ತಿದೆ ಏಯ್ಟಿ ಪರ್ಸೆಂಟ್ ಜನ ಸ್ಯಾಲ್ರಿ ಲೈಫಲ್ಲಿ ಜೀವಿಸ್ತಾ ಇದ್ದಾರೆ. ಅದರ ಅರ್ಥ ಹಣ ಮಾಡ್ತಾ ಇಲ್ಲ ಅವರು, ಅಥವಾ ಇನ್ನೂ ಜಾಸ್ತಿ ಮಾಡೋದಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ ಅಂತ ಅರ್ಥ ಅಲ್ಲ. ಆದ್ರೆ ಸೆಟಲ್ಡ್ ಸ್ಟ್ಯಾಂಡರ್ಡ್ಸ್ ಮತ್ತೆ ಓಡೋ ಅಂತ ಒಂದು ರೇಸಲ್ಲಿ ಎಷ್ಟಿದೆಯೋ ಅಷ್ಟರಲ್ಲೇ ನಾವು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಅಷ್ಟರಲ್ಲೇ ನಾವು ಕನ್ಫೈನ್ಡ್ ಆಗಿರುವಂತ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈಗ ಸ್ಕ್ಯಾರ್ಸಿಟಿಯಿಂದ ಮುಕ್ತಿ ಪಡುವಂತ ಒಂದು ಸಮಯ ಬಂದಿದೆ. ಹಾಗಾದ್ರೆ ಹೇಗೆ ನಾವು ಆರಾಮಾಗಿ ಹಣವನ್ನ ಮ್ಯಾನಿಫೆಸ್ಟ್ ಮಾಡ್ಬೋದು, ಅಟ್ರಾಕ್ಟ್ ಮಾಡ್ಬೋದು ಅಂತ ನೋಡೋಣ. ನಮಗೆಲ್ಲ ಗೊತ್ತಿದೆ, ಸ್ಟ್ರೆಸ್ಸು, ಆಂಗ್ಸೈಟಿ, ಭಯ ಇವೆಲ್ಲ ಭಾವನೆಗಳು ಬರೋದು ನಮ್ಮ ಹತ್ರ ಹಣ ಇಲ್ದಾಗ. ನಿಮಗ್ ಗೊತ್ತಿಲ್ಲ, ಅದೇ ಭಾವನೆಗಳು ನಿಮ್ಮಲ್ಲಿದ್ರೆ ಆ ಒಂದು ಸ್ಕ್ಯಾರ್ಸಿಟಿಯನ್ನ, ಆ ಒಂದು ಬಡತನವನ್ನ ಇನ್ನೂ ಜಾಸ್ತಿ ಮಾಡಕ್ ಶುರು ಮಾಡುತ್ತೆ, ಇನ್ನೂ ಅದು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬಿಡುತ್ತೆ.
ಫಿನಾನ್ಷಿಯಲಿ ಸಫಲರಾಗಬೇಕು ಅಂದ್ರೆ, ಫಿನಾನ್ಷಿಯಲಿ ಸ್ಟೇಬಲ್ ಆಗಬೇಕು ಅಂದ್ರೆ ಒಂದು ಆರೋಗ್ಯಕರವಾದ ಒಂದು ಮನಿ ಮೈಂಡ್ ಸೆಟ್ ಇರೋದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾವಾಗ ನಿಮ್ಮ ಮನಿ ಮೈಂಡ್ ಸೆಟ್ ಆರೋಗ್ಯಕರವಾಗಿರುತ್ತೆ, ಆಗ ನೀವು ಬಿಲ್ಸ್ ಬಗ್ಗೆ, ಇ ಎಂ ಐಸ್ ಬಗ್ಗೆ, ಸಾಲದ ಬಗ್ಗೆ ತುಂಬಾ ಸ್ಟ್ರೆಸ್ ಅನ್ನ ತೆಗೆದುಕೊಳ್ಳೋದಿಲ್ಲ. ನೀವು ಹಣನ ದುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅಟ್ರಾಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಎಲ್ಲಕ್ಕಿಂತ ಮೊದಲು ನಿಮಗೆ ಏನ್ ಬೇಕು ಲೈಫಲ್ಲಿ ಅನ್ನೋದನ್ನ ನೀವು ಕ್ಲಾರಿಟಿ ಇಟ್ಕೋಬೇಕು. ತುಂಬಾ ಜನ ಏನ್ ಮಾಡ್ತಾರೆ, ಕ್ಲಿಯರ್ ಆಗಿರಲ್ಲ. ಏನ್ ಬೇಕು ಅಂತ ಕೇಳಿದ್ರೆ ನಾನು ರಿಚ್ ಆಗ್ಬೇಕು, ನನ್ನ ಹತ್ರ ತುಂಬಾ ಹಣ ಬೇಕು. ಅವ್ರು ಹೇಳೋದು ಒಂದೇನೆ, ದೇವ್ರೇ ನನ್ಗೆ ಹಣ ಕೊಟ್ಬಿಡು, ನನ್ನನ್ನು ಶ್ರೀಮಂತನಾಗಿ ಮಾಡು, ನನ್ನ ಹತ್ರ ಹಣ ಇಲ್ಲ, ಹಣ ಕೊಡು. ಬಟ್ ಯಾವಾಗ ನೀವು ಬ್ರಹ್ಮಾಂಡಕ್ಕೆ ನನ್ನ ಹತ್ರ ಹಣ ಇಲ್ಲ, ಹಣ ಕೊಡು ಅಂತಿರೋ, ಅದು ಸ್ಕ್ಯಾರ್ಸಿಟಿ ಅಂದ್ರೆ ಕೊರತೆ ಒಂದು ಮೈಂಡ್ ಸೆಟ್ ಇಂದ ಕೂಡಿರುತ್ತೆ. ಸ್ಕ್ಯಾರ್ಸಿಟಿ ಮೈಂಡ್ ಸೆಟ್ ಶೋ ಮಾಡೋದು ಹಣ ಒಂದು ಲಿಮಿಟೆಡ್ ರಿಸೋರ್ಸ್ ಆಗಿದೆ ನಿಮ್ಗೆ, ಅದು ಯಾವಾಗ್ಲೂ ಅಬಂಡೆನ್ಸ್ ಅಲ್ಲ ಅಂತ ಬಿಂಬಿಸ್ತಾ ಇರುತ್ತೆ. ಹಾಗಾಗಿ ಈ ಒಂದು ಸ್ಕ್ಯಾರ್ಸಿಟಿ ಭಾವನೆಗಳನ್ನ ಚೇಂಜ್ ಮಾಡಿ ನಮ್ಮ ಮೈಂಡ್ ಸೆಟ್ ಅನ್ನ ಅಬಂಡೆಂಟ್ ಮೈಂಡ್ ಸೆಟ್ ಆಗಿ ಮಾಡ್ಕೋಬೇಕು ಅಂಡ್ ಥಿಂಕ್ ಮಾಡಬೇಕು. ಆ ಒಂದು ಯೋಚನೆಗಳು ನಮಗೆ ಬೇಕಾಗಿದ್ದನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಿಕೊಂಡು ಟ್ರೂ ಮಾಡ್ಕೊಳ್ಳೋದಕ್ಕೆ ಆಗತ್ತಾ ಇಲ್ಲ, ಆ ಯೋಚನೆಗಳು ನಮ್ಮನ್ನ ಸೀಮಿತಗೊಳಿಸುತ್ತಾ ಅಂತ ನಾವು ಯೋಚನೆ ಮಾಡಬೇಕು. ಸೊ ಫಿನಾನ್ಷಿಯಲ್ ಅಬಂಡೆನ್ಸ್ಗೋಸ್ಕರ ನಮ್ಮ ಥಾಟ್ಸು, ನಮ್ಮ ಆಕ್ಷನ್ಸು, ನಮ್ಮ ವೈಬ್ರೇಷನ್ಸ್ ಬಗ್ಗೆ ತುಂಬ ತುಂಬ ವಿಶ್ವಾಸ ಇರಬೇಕು ಅಂಡ್ ಅರ್ಥ ಮಾಡ್ಕೋಬೇಕು. ನಮ್ಮ ಮನಿ ಎನರ್ಜಿ ಅನ್ನೋದು ತುಂಬ ಸ್ಟ್ರಾಂಗ್ ಮಾಡ್ಕೋಬೇಕು ಅನ್ನೋದನ್ನ. ಯಾಕಂದ್ರೆ ನೀವೆಷ್ಟು ಸ್ಕ್ಯಾರ್ಸಿಟಿ ಮೈಂಡ್ಸೆಟ್ಟನ್ನು ಬಿಲ್ಡ್ ಮಾಡ್ಕೊಳ್ತಾ ಹೋಗ್ತಿರೋ ನಿಮ್ಮ ಲೈಫ್ ಕೂಡ ಅಷ್ಟೇ ಸ್ಕ್ಯಾರ್ಸಿಟಿಯಾಗಿ ನಡೀತಾ ಹೋಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ, ಅದೇ ರಿಯಾಲಿಟಿ ಆಗ್ಬಿಡುತ್ತೆ. ಅದೇ ನಿಮ್ಮ ಅಬಂಡೆಂಟ್ ಮೈಂಡ್ಸೆಟ್ಟನ್ನು ಯಾವಾಗ ನೀವು ಜಾಸ್ತಿ ಮಾಡ್ಕೊಳ್ತೀರಾ, ಬಿಲ್ಡ್ ಮಾಡ್ಕೊಳ್ತೀರಾ, ಆಗ ಅದು ಅಬಂಡೆನ್ಸನ್ನು ಅಟ್ರಾಕ್ಟ್ ಮಾಡುತ್ತೆ, ನಿಮಗೆ ಏನು ಬೇಕೋ ಅದನ್ನು ತಂದು ಕೊಡುತ್ತೆ, ಹೆಲ್ಪ್ ಮಾಡುತ್ತೆ ನಿಮ್ಮ ಲೈಫಲ್ಲಿ. ಹಾಗಾದ್ರೆ ಏನನ್ನ ಚೇಂಜ್ ಮಾಡ್ಕೋಬೇಕು ಅಂದ್ರೆ ನೀವು ಒಂದೇ ಒಂದನ್ನ ಚೇಂಜ್ ಮಾಡ್ಕೋಬೇಕಾಗಿರೋದು ಅದು ನಿಮ್ಮ ಮೈಂಡ್ ಸೆಟ್. ಅಬಂಡೆಂಟ್ ಮೈಂಡ್ ಸೆಟ್ ಅನ್ನ ನೀವು ಇಂಪ್ರೂವ್ ಮಾಡ್ಕೋಬೇಕು ಅಂದ್ರೆ ರೆಗ್ಯುಲರ್ ಆಗಿ ನೀವು ಡೆಡಿಕೇಟೆಡ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. ಅಂಡ್ ಒಂದು ಅಬಂಡೆಂಟ್ ಮೈಂಡ್ ಸೆಟ್ ಅನ್ನ ನೀವು ಇಂಪ್ರೂವ್ ಮಾಡೋದಕ್ಕೋಸ್ಕರ ಒಂದು ಒಳ್ಳೆ ಪ್ರಾಕ್ಟೀಸ್ ಅಂದ್ರೆ ಪಾಸಿಟಿವಿಟಿಯನ್ನ ನೀವು ಕಡಿಮೆ ಆಗದಂತೆ ನೋಡ್ಕೋಬೇಕು. ಯಾವಾಗಲೂ ನೆಗೆಟಿವ್ ಯೋಚನೆಯಲ್ಲೇ ಇರ್ತಿರಲ್ಲ, ಅದು ಬಿಟ್ಬಿಡ್ಬೇಕು, ಪಾಸಿಟಿವ್ ಯೋಚನೆಗಳನ್ನ ಜಾಸ್ತಿ ಮಾಡ್ಕೋಬೇಕು. ಯಾಕೆಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಾವು ಬೇಗ ನೆಗೆಟಿವಿಟಿಗೆ ಹೋಗ್ಬಿಡ್ತೀವಿ ಅಂಡ್ ಹಾಗೆ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಅದೇ ಸ್ಕ್ಯಾರ್ಸಿಟಿ ಮೈಂಡ್ ಸೆಟ್ ಅನ್ನ ಬಿಲ್ಡ್ ಮಾಡ್ಕೊಳ್ತೀವಿ ಮತ್ತು ಅದೇ ಬಡತನದ ಜೀವನವನ್ನು ನಾವು ಜೀವಿಸ್ತಾ ಇರ್ತೀವಿ. ಆದಾಗ ಏನಾಗುತ್ತೆ, ಅದೇ ಸ್ಕ್ಯಾರ್ಸಿಟಿ ಮೈಂಡು ನಮ್ಮೆಲ್ಲ ಫೇಲ್ಯೂರ್ಗಳನ್ನ ಸೀರಿಯಸ್ ಆಗಿ ತಂದ್ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡುತ್ತೆ. ನೀವೇನೇ ಮಾಡಿದ್ರು ರಿಸಲ್ಟ್ ನಿಮಗೆ ಸಿಗಲ್ಲ ಪಾಸಿಟಿವ್ ಆಗಿ. ಥಾಟ್ಸು, ಎಮೋಷನ್ಸು, ಫೀಲಿಂಗ್ಸು, ಆ್ಯಕ್ಷನ್ಸು ಮತ್ತು ರಿಸಲ್ಟ್ನ ಈ ಒಂದು ಸರ್ಕಲ್ ಇದೆಯಲ್ಲ, ಇದು ಒಂದಕ್ಕೊಂದು ಕೂಡಿರುತ್ತೆ. ನಮ್ಮ ಪ್ರತಿಯೊಂದು ಕ್ರಿಯೆನೂ ಇದರ ಮೇಲೆ ಪರಿಣಾಮ ಬೀರುತ್ತೆ ಸ್ನೇಹಿತರೆ. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಸರ್ಕಲನ್ನು ಸರಿ ಮಾಡ್ಕೊಂಡ್ಬಿಟ್ರೆ ನೀವು ಫಿನಾನ್ಷಿಯಲ್ ಅಬಂಡೆನ್ಸ್ ಕಡೆಗೆ ಹೋಗುವಂಥ ಮೈಂಡ್ಸೆಟ್ಟನ್ನು ಯಾರೂ ನಿಮ್ಮಿಂದ ಕಿತ್ಕೊಳ್ಳೋಕ್ಕಾಗಲ್ಲ. ರಿಪಿಟೇಷನ್ ಇಂದ ನಿಮ್ಮ ಸ್ಟೇಟಸ್ ಅನ್ನ ಖಂಡಿತ ಚೇಂಜ್ ಮಾಡ್ಕೋಬಹುದು. ನಂತರ ವಿಜುವಲೈಸೇಷನ್ ಅನ್ನೋದು ನಿಮ್ಮ ಕೊನೆಯ ಅಸ್ತ್ರ ಆಗ್ಬಿಡ್ತು ಅಂದ್ರೆ ನೀವು ಏನ್ ಬೇಕಿದ್ರೂ ಸಾಧಿಸ್ಬೋದು, ಅದನ್ನ ಯಾರೂ ತಡೆಯಲ್ಲ. ಯಾವಾಗ ನಿಮಗೆ ಕ್ಲಾರಿಟಿ ಇರುತ್ತೆ ಏನ್ ಬೇಕು ಅಂತ, ಅದರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಮಾಡ್ತೀರಾ. ಆಗ ನಿಮ್ಮ ಎಲ್ಲ ಡ್ರೀಮ್ಸು ಟ್ರೂ ಆಗುತ್ತೆ. ನಿಮ್ಮ ಒಂದು ಥಾಟ್ ನಿಮಗೇನು ಬೇಕು ಅನ್ನೋದನ್ನ ಅಟ್ರಾಕ್ಟ್ ಮಾಡುವಂಥ ಒಂದು ಸಾಧನ ಆಗ್ಬಿಡುತ್ತೆ. ನೀವೇನಾದರೂ ವೆಲ್ತನ್ನು ನೀವು ಮ್ಯಾನಿಫೆಸ್ಟ್ ಮಾಡಬೇಕು, ಹಣವನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇದ್ರೆ ನಿಮಗೆ ಬೇಕಾಗಿರುವಂಥ ಹಣವನ್ನ ಮೊದಲನೇ ನೀವು ಡಿಸೈಡ್ ಮಾಡ್ಕೊಳ್ಳಿ. ಒಂದನ್ನು ನೆನ್ಪಿಟ್ಕೊಳ್ಳಿ, ನನಗೆ ಒಂದು ಕೋಟಿ ಬೇಕು, ಹತ್ತು ಕೋಟಿ ಬೇಕು, ನೂರು ಕೋಟಿ ಬೇಕು, ಸಾವಿರ ಕೋಟಿ ಬೇಕು ಅನ್ನೋ ಒಂದು ಎಕ್ಸಾಗರೇಷನ್ ಅನ್ನ ಇಟ್ಕೊಳಕ್ ಹೋಗ್ಬೇಡಿ. ನಿಮ್ಮ ಮ್ಯಾನಿಫೆಸ್ಟೇಷನ್ನು ನಿಮಗೆ ಡೌಟ್ ಬರೋ ಥರ ಇರಬಾರ್ದು. ಯಾಕೆಂದ್ರೆ ನೀವು ತಿಂಗಳಿಗೆ ಹತ್ತು ಸಾವಿರ ಹದಿನೈದು ಸಾವಿರ ದುಡಿತಾ ಇದ್ದು ನನಗೆ ತಿಂಗಳಿಗೆ ಒಂದು ಕೋಟಿ ಬೇಕು ಅಂದರೆ ನಿಮಗೆ ಅದು ನಂಬಿಕೆ ಬರಲ್ಲ. ಹಾಗಾಗಿ ನಿಮ್ಮ ಮ್ಯಾನಿಫೆಸ್ಟೇಷನ್ನು ನೀವು ನಂಬೋ ಹಾಗೆ ಇರಬೇಕು. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು, ನಿಮ್ಮ ಕಾನ್ಷಿಯಸ್ ಮೈಂಡು, ನಿಮ್ಮ ಬಾಡಿ ಎಲ್ಲ ಅದನ್ನು ನಂಬೋ ಥರ ನೀವು ಸ್ಟೆಪ್ ಬೈ ಸ್ಟೆಪ್ ಅದನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗಬೇಕು. ಹಣವನ್ನು ನೋಡಿದಾಗ ಒಂದು ಒಳ್ಳೆ ಫೀಲಿಂಗ್ ಇರಬೇಕು. ಅದು ನಿಮ್ಮ ಹತ್ರ ನೂರು ರೂಪಾಯಿ ಇದ್ರೂ ಅಷ್ಟೇ, ಸಾವಿರ ರೂಪಾಯಿ ಇದ್ರೂ ಅಷ್ಟೇ, ಕೋಟಿ ರೂಪಾಯಿ ಆಗಿದ್ರು ಅಷ್ಟೇ, ಹಣಕ್ಕೆ ನೀವು ಗ್ರ್ಯಾಟಿಟ್ಯೂಡನ್ನು ಹೇಳಬೇಕು. ಇರೋದಕ್ಕೆ ನೀವು ಗ್ರ್ಯಾಟಿಟ್ಯೂಡ್ ಹೇಳಿಲ್ಲ ಅಂದರೆ ಇನ್ನು ಮುಂದೆ ನೀವು ಪಡ್ಕೊಳಕ್ಕಾಗಲ್ಲ. ಯಾಕೆಂದರೆ ಗ್ರ್ಯಾಟಿಟ್ಯೂಡು ತುಂಬ ಇಂಪಾರ್ಟೆಂಟು ಲಾ ಆಫ್ ಅಟ್ರಾಕ್ಷನಲ್ಲಿ. ಹಾಗೆಯೇ ನಿಮ್ಮ ಡಿಸೈರು ಅಥವಾ ನಿಮ್ಮ ಡ್ರೀಮು ನೆನೆಸ್ಕೊಂಡ್ರೆ ನಿಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗಬೇಕು. ಅದು ಹಣ ಆಗಿರಲಿ, ಹೊಸ ಕಾರ್ ಆಗಿರಲಿ, ಹೊಸ ಪಾರ್ಟ್ನರ್ ಆಗಿರಲಿ, ಹೊಸ ಮನೆ ಆಗಿರಲಿ, ಜಾಬ್ ಆಗಿರಲಿ, ಬಿಸ್ನೆಸ್ ಆಗಿರಲಿ, ಯಾವುದನ್ನೇ ನೀವು ಪಡಿಬೇಕು ಅಂತಿದ್ದೀರಲ್ಲ ಅದನ್ನು ನೆನೆಸ್ಕೊಂಡ್ರೆ ನಿಮಗೆ ಒಂಥರ ರೋಮಾಂಚನ ಆಗಬೇಕು. ನಿಮಗೆ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಮುಖದಲ್ಲಿ ನಗು ಬರಬೇಕು. ಹಾಗಾಗಿ ಕ್ಲಾರಿಟಿ ಇರೋದು ಮ್ಯಾನಿಫೆಸ್ಟೇಷನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೀವು ಒಂದು ಮನಿ ಗೋಲನ್ನು ಸೆಟ್ ಮಾಡ್ಕೋಬೇಕು. ಅಂದ್ರೆ ಈ ವರುಷ ನನಗೆ ಇಷ್ಟು ಹಣ ಬೇಕು, ಇನ್ನು ಮೂರು ವರ್ಷದಲ್ಲಿ ನನಗೆ ಒಂದು ಕೋಟಿ ರೂಪಾಯಿ ಬೇಕು. ಅದನ್ನು ನೀವು ಮಾಡುವಾಗ ಪೂರಾ ನಂಬಿಕೆ ಯೂನಿವರ್ಸ್ ಮೇಲೆ ಅಥವಾ ಭಗವಂತನ ಮೇಲೆ, ನೀವು ಯಾವ ದೇವರನ್ನ ನಂಬ್ತಿರೋ ಆ ದೇವರ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಹೈ ವೈಬ್ರೇಷನ್ಸ್ ಇರಬೇಕು, positivemindset ಇರಬೇಕು, ಪಾಸಿಟಿವ್ ಫೀಲಿಂಗ್ಸ್ ಇರಬೇಕು. ಆಗ ನೀವು ಒಂದು ಅಟ್ರಾಕ್ಟಿವ್ ಮ್ಯಾಗ್ನೆಟ್ ಆಗ್ಬಿಡ್ತೀರಾ ಹಣವನ್ನು ಅಟ್ರಾಕ್ಟ್ ಮಾಡೋದಕ್ಕೆ. ಫಾರ್ ಎಕ್ಸಾಂಪಲ್, ತಿಂಗಳಿಗೆ ಒಂದು ಲಕ್ಷ ಸಂಪಾದನೆ ಬೇಕು ಅಂತ ನೀವು ಅಂದ್ಕೊಂಡ್ರೆ ಅದರ ಬಗ್ಗೆ ನಿಮಗೆ ಪೂರ್ಣ ನಂಬಿಕೆ ಇರಬೇಕು. ಆ ಭಗವಂತನ ಮೇಲೆ, ಆ ಬ್ರಹ್ಮಾಂಡದ ಮೇಲೆ ನಂಬಿಕೆ ಇರಬೇಕು. ಹಾಗೆ ನಿಮ್ಮ ಕೆಪಾಸಿಟಿ ಮೇಲೆ ನಿಮಗೆ ನಂಬಿಕೆ ಇರಬೇಕು. ರಾತ್ರಿ ಮಲ್ಗೋಕೆ ಮೊದಲು ಜಸ್ಟ್ ತರ್ಟಿ ಸೆಕೆಂಡ್ಸ್ ನೀವು ಹೇಳ್ಕೋಬೇಕು, ನನಗೆ ತಿಂಗಳಿಗೆ ಒಂದು ಲಕ್ಷ ಆದಾಯ ಬರ್ತಾ ಇದೆ, ನಾನು ಅದನ್ನ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡ್ತಾ ಇದ್ದೀನಿ. ವಿಜುವಲೈಸ್ ಮಾಡಬೇಕು, ಎವ್ರಿ ಮಂತು ನಿಮ್ಮ ಅಕೌಂಟಲ್ಲಿ ಒಂದು ಲಕ್ಷ ರೂಪಾಯಿ ಡೆಪಾಸಿಟ್ ಆಗ್ತಾ ಇದೆ ಅಂತ. ಆ ಒಂದು ಎಂಪವರಿಂಗ್ ಒಂದು ವರ್ಡ್ಸು ಮತ್ತು ನಿಮ್ಮ ವಿಜುವಲೈಸೇಷನ್ನು ಯಾವ ಲೆವೆಲಲ್ಲಿ ಇರಬೇಕು ಅಂದರೆ ನಿಮ್ಮ ಕಣ್ಣು ಮುಂದೆ ಆ ಚಿತ್ರ ಬರ್ತಾ ಇರಬೇಕು, ಬ್ಯಾಂಕ್ ಅಕೌಂಟಲ್ಲಿ ಡೆಪಾಸಿಟ್ ಆಗ್ತಾ ಇದೆ ಅನ್ನೋ ಒಂದು ವೈಬ್ರೇಷನ್ಸ್ ಇರಬೇಕು. ಎಮೋಷನ್ಸನ್ನು ಫೀಲ್ ಮಾಡಬೇಕು. ಆಲ್ರೆಡಿ ಅಕೌಂಟಲ್ಲಿ ಈ ತಿಂಗಳಿನ ಒಂದು ಲಕ್ಷ ರೂಪಾಯಿ ಡೆಪಾಸಿಟ್ ಆಗಿದೆ ಅನ್ನೋ ಫೀಲಿಂಗನ್ನು ನೀವು ಇಟ್ಕೋಬೇಕು. ನಿಮ್ಮೆಲ್ಲ ಫೀಲಿಂಗ್ಸು, ವೈಬ್ರೇಷನ್ಸು, ಎಮೋಷನ್ಸು ಹ್ಯಾಪಿ ಆಗಿರಬೇಕು, ಯಾವುದೇ ಡೌಟ್ ಇರಬಾರ್ದು. ಆ್ಯಂಡ್ ಫ್ಯಾಮಿಲಿ ಜೊತೆ ನೀವು ಹ್ಯಾಪಿ ಆಗಿದ್ದೀರಾ ಆ ಹಣದಿಂದ ಅನ್ನೋದನ್ನು ವೈಬ್ರೇಷನ್ಸ್ ಮೂಲಕ ನೀವು ಬ್ರಹ್ಮಾಂಡಕ್ಕೆ ತೋರಿಸ್ಬೇಕು. ಯಾವಾಗ ನೀವು ಹೈ ವೈಬ್ರೇಷನ್ಸ್ ಇಟ್ಕೊಂಡು ಫೀಲ್ ಮಾಡ್ತೀರಾ, ಥಿಂಕ್ ಮಾಡ್ತೀರಾ, ಅದನ್ನು ಅಟ್ರಾಕ್ಟ್ ಮಾಡೇ ಮಾಡ್ತೀರಾ. ಸೊ ಯಾವಾಗ ನಿಮ್ಮ ಡಿಸೈರನ್ನು ಬ್ರಹ್ಮಾಂಡದ ಮುಂದೆ ನೀವು ಹೇಳ್ತೀರಾ, ಹೇಳುವಾಗ ಯಾವುದೇ ಅಂಜಿಕೆ ಇರಬಾರ್ದು, ನಾಚಿಕೆ ಇರಬಾರ್ದು. ಯಾಕೆಂದರೆ ಅವನು ನಮ್ಮ ತಂದೆ ಇದ್ದ ಹಾಗೆ, ತಂದೆ ಮುಂದೆ ಕೇಳೋದಕ್ಕೆ ಯಾವುದೇ ನಾಚಿಕೆ ಇಲ್ಲ ನಮಗೆ.
ಪ್ರತಿದಿನ ಮಲಗೋದಕ್ಕೆ ಮೊದಲು ಈ ಮ್ಯಾನಿಫೆಸ್ಟೇಷನ್ ಅನ್ನು ನೀವು ಈ ತರ ಹೇಳ್ಕೊಳ್ಳೇಬೇಕು. ಇದನ್ನ ಮಾಡ್ತಾ ಇದ್ರೆ ಕೆಲವೇ ದಿನಗಳಲ್ಲಿ ನಿಮಗೆ ಎನರ್ಜಿ ಚೇಂಜ್ ಆಗೋದು ನಿಮಗೆ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ. ಯೂನಿವರ್ಸ್ಗೆ ನೀವು ಹೇಳಿದಿರಾ ನಿಮಗೆ ವೆಲ್ತ್ ಬೇಕು ಅಂದ್ರೆ ಒಂದು ಲಕ್ಷ ರೂಪಾಯಿ ಹಣ ನನಗೆ ಪ್ರತಿ ತಿಂಗಳು ನನಗೆ ಬೇಕು ಅಂತ, ಅದನ್ನ ಈಡೇರಿಸು ಅಂತ ನೀವು ಹೇಳ್ತಾ ಇದ್ದೀರಾ. ಯಾಕಂದ್ರೆ ಭಗವಂತನನ್ನ, ಬ್ರಹ್ಮಾಂಡನ್ನ ಕೇಳೋದಕ್ಕೆ ನಮಗೆ ಹಕ್ಕಿದೆ, ನಾವು ಆ ಹಕ್ಕಿಂದನೇ ಕೇಳಬೇಕು. ಈಗ ನಾನು ಹೇಳೋವಂಥ ಲೈನ್ಸ್ ಅನ್ನ ನನ್ನೊಂದಿಗೆ ಹೇಳಿ, ಹಾಗೆ ಇದನ್ನ ಬರ್ದಿಟ್ಕೊಂಡು ನಿಮಗ್ ನೀವೇ ಡೈಲಿ ಹೇಳ್ಕೊಳ್ತಾ ಇರಿ. ನಾನು ಹಣವಂತರ ಗುಂಪಲ್ಲಿ ಒಬ್ಬನಾಗಿದ್ದೀನಿ, ನಾನು ಬ್ರಹ್ಮಾಂಡದ ಎಲ್ಲಕ್ಕಿಂತ ಶಕ್ತಿಶಾಲಿ ಆತ್ಮ ಆಗಿದ್ದೀನಿ, ಭಗವಂತನ ಆಶೀರ್ವಾದ ನನ್ನ ಮೇಲೆ ಸದಾ ಹರಿತಾ ಇರುತ್ತೆ. ನಾನು ಎಷ್ಟೇ ಹಣವನ್ನ ಖರ್ಚು ಮಾಡಿದ್ರು ಅದು ಡಬ್ಬಲ್ ಆಗಿ ನನ್ನ ಹತ್ರ ರಿಟರ್ನ್ ಬರ್ತಾ ಇರುತ್ತೆ. ನಾನು ಹಣದ ಎನರ್ಜಿಯೊಂದಿಗೆ ಅಲೈನ್ ಆಗಿದ್ದೀನಿ, ಹಣ ನನ್ನ ಹತ್ರ ಬರೋದಕ್ಕೆ ದಾರಿನ ಹುಡುಕ್ತಾ ಇರುತ್ತೆ. ನಾನು ಹಣವನ್ನ ಪ್ರೀತಿಸ್ತೀನಿ, ಹಣ ನನ್ನನ್ನ ಪ್ರೀತಿಸುತ್ತೆ. ನಾನು ಹಣ ಮತ್ತು ವೆಲ್ತ್ ಎನರ್ಜಿ ಜೊತೆ ಅಲೈನ್ಡ್ ಆಗಿದ್ದೀನಿ. ನನಗೆ ಎಲ್ಲ ಕಡೆಯಿಂದಲೂ ಹಣ ಮಾಡುವಂತಹ ಒಂದು ಅವಕಾಶಗಳು, ಬುದ್ಧಿವಂತಿಕೆ ನನ್ನ ಹತ್ರ ಬರ್ತಾ ಇದೆ. ಪಾಸಿಟಿವ್ ಮನಿ ಅಫರ್ಮೇಷನ್ಸ್ ಅನ್ನ ನೀವು ಫೀಲ್ ಮೂಲಕ, ಅಂದ್ರೆ ಆ ಫೀಲಿಂಗ್ ಅನ್ನು ಇಟ್ಕೊಂಡು, ಹೈ ವೈಬ್ರೇಷನ್ಸ್ ಇಟ್ಕೊಂಡು ಎಮೋಷನ್ಸ್ ಜೊತೆಗೆ ಹೇಳಬೇಕು. ಇಲ್ಲ ಅಂದ್ರೆ ಜಸ್ಟ್ ಅದು ಪದಗಳಾಗ್ಬಿಡುತ್ತೆ, ಶಬ್ದಗಳಾಗ್ಬಿಡುತ್ತೆ. ನೀವು ಫೀಲಿಂಗ್ ಅಲ್ಲಿ ಹೇಳಿದ್ರೆ ಅದು ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಹೋಗಿ ಪ್ರಿಂಟ್ ಆಗುತ್ತೆ, ಹಾಗೆ ಯೂನಿವರ್ಸ್ಗೆ ಕೂಡ ಅದು ರೀಚ್ ಆಗತ್ತೆ. ಈ ಸ್ಟೇಟ್ಮೆಂಟ್ ಅನ್ನ ನಿಮ್ಮ ಒಂದು ಶಕ್ತಿ ಅಥವಾ ನಿಮ್ಮ ಒಂದು ಫಿನಾನ್ಷಿಯಲ್ ಸ್ಟೇಟಸ್ಸು, ನಿಮ್ಮ ಮೈಂಡ್ ಸೆಟ್ ಪ್ರಕಾರ ಬೇರೆ ಬೇರೆ ನೀವು ಬೇರೆ ತರ ನೀವು ಬರ್ಕೊಳ್ಳಿ. ಆದ್ರೆ ಇದೇ ಅರ್ಥ ಬರೋ ತರ ಇರಬೇಕು. ಅಮೌಂಟು ನಿಮಗೆ ನಿಮ್ಮ ಶಕ್ತಿಯ ಅನುಸಾರ, ನೀವು ಹತ್ತು ಸಾವಿರ ದುಡಿತಾ ಇದ್ರೆ ನನಗೆ ಇಪ್ಪತ್ತು ಸಾವಿರ ಬರಲಿ, ಮೂವತ್ತು ಸಾವಿರ ಬರಲಿ, ಈ ತರ ನೀವು ಜಾಸ್ತಿ ಮಾಡ್ಕೊಳ್ಳಿ. ಆದ್ರೆ ನನಗೆ ಇದು ಬೇಕೇ ಬೇಕು, ಇದೊಂದು ದೊಡ್ಡ ಚಾಲೆಂಜ್ ಅನ್ನೋ ತರ ನೀವು ಹೇಳ್ಕೋಬೇಕು. ಹಾಗಾಗಿ ಮ್ಯಾನಿಫೆಸ್ಟೇಷನ್ ಅನ್ನೋದು ಬರೀ ಮಾತಲ್ಲ ಸ್ನೇಹಿತರೆ, ಇದು ಮಾತಲ್ಲಿ ಮಾತ್ರ ಇರಬಾರ್ದು. ಅದು ನಿಮ್ಮ mind, body, emotions, feelings, vibrations and most important ನಿಮ್ಮ ಆಕ್ಷನ್ಸ್ ಆಗಿರ್ಬೇಕು. ಮ್ಯಾನಿಫೆಸ್ಟ್ ಮಾಡಿ ಸುಮ್ಮನೆ ಕೂತ್ಕೋಬಾರ್ದು, ದುಡಿಯುವಂಥ ದಾರಿಗಳನ್ನ ಹುಡುಕ್ಬೇಕು. ಆ ದಾರಿಗಳನ್ನ ನೀವು ಹುಡುಕಿ ಅದರಲ್ಲಿ ಆಕ್ಷನ್ಸ್ ತಗೊಂಡ್ರೆ ನಿಮಗೆ ಬರಬೇಕಾಗಿರೋ ಒಂದು ಒಂದು ಪರ್ಸೆಂಟ್ ರಿಸಲ್ಟ್ ಇರುತ್ತಲ್ಲ, ಅದು ನೂರು ಪರ್ಸೆಂಟ್ ಆಗಿ ನಿಮಗೆ ವಾಪಸ್ ಬರುತ್ತೆ. ನಿಮ್ಮನ್ನ ನೀವು ಈ ಪದಗಳಿಂದ, ಈ ವಾಕ್ಯಗಳಿಂದ ದೂರ ಇಟ್ಟರೆ ಅಥವಾ ವಿರೋಧ ಮಾಡಿದ್ರೆ, ಅಪಹಾಸ್ಯ ಮಾಡಿದ್ರೆ ಅದರ ನೆಗೆಟಿವ್ ಪರಿಣಾಮ ಖಂಡಿತ ನಿಮ್ಮ ಲೈಫಲ್ಲಿ ಆಗೇ ಆಗುತ್ತೆ. ಅದನ್ನ ಬರ್ದಿಟ್ಕೊಳ್ಳಿ. ನೀವು ಇದನ್ನ ನೆಗೆಟಿವ್ ಮೈಂಡ್ಸೆಟ್ಟಿಂದ, ನೆಗೆಟಿವಿಟಿಯಿಂದ ಅಪಹಾಸ್ಯ ಮಾಡೋದು, ಡೌಟ್ ಮಾಡೋದು ಮಾಡ್ತಾ ಇದ್ರೆ ನಿಮ್ಮ ಫಿನಾನ್ಷಿಯಲ್ ಸ್ಟೇಟಸ್ಸು ಖಂಡಿತ ಯಾವ ಕಾರಣಕ್ಕೂ ಚೇಂಜ್ ಆಗಲ್ಲ. ಇನ್ನೂ ನಿಮ್ಮ ಮೈಂಡ್ಸೆಟ್ಟು ನೆಗೆಟಿವ್ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಪದಗಳು ಬರೀ ಪದಗಳಾಗಬಾರ್ದು, ಮಂತ್ರಗಳಾಗಬೇಕು. ಅಷ್ಟು ಅದನ್ನ ಆಂತರಿಕವಾಗಿ ನೀವು ನಂಬಬೇಕು. ಯಾವಾಗ ನಿಮಗೆ ನಂಬಿಕೆ ಇರುತ್ತೆ ಆಗ ನ್ಯಾಚುರಲ್ ಆಗಿ ನೀವು ಅಭಿವೃದ್ಧಿಯನ್ನ ಕಾಣ್ತಾ ಹೋಗ್ತೀರಾ, ಸ್ಟ್ರಾಂಗ್ ಆಗ್ತಾ ಹೋಗ್ತೀರಾ. ನಿಮ್ಮ ಒಂದು ನಿಜವಾದ ರಿಯಾಲಿಟಿ ಈಗೇನಿದೆ ಅದು ನೀವು ಲೈಫ್ನ ನೀವು ಡ್ರೀಮ್ ಕಂಡಿದ್ರಲ್ಲ, ಆ ಡ್ರೀಮ್ ಲೈಫ್ಗೆ ಅದು ಖಂಡಿತ ಹತ್ರ ಆಗ್ತಾ ಹೋಗ್ತೀರಾ. ನಿಮ್ಮ ತ್ರೀ ಡಿ ವರ್ಲ್ಡಲ್ಲಿ ನೀವು ಏನೇನು ಬಯಸ್ತೀರೋ ಅದೆಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ. ರಿಚ್ ಮೈಂಡ್ಸೆಟ್ಟನ್ನು ಲೈಫಲ್ಲಿ ಪಡ್ಕೊಳ್ತೀರಾ, ಆಗ ನೀವು ಖಂಡಿತ ರಿಚ್ ಆಗ್ತಾ ಹೋಗ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.